ತಾಲೂಕಿನ ಬೇವಿನಕುಪ್ಪೆ ಗ್ರಾಮದ ರೈತರು ಕೃಷಿ ಚಟುವಟಿಕೆ ಕೈಗೊಳ್ಳಲು ಸಮರ್ಪಕವಾಗಿ ವಿದ್ಯುತ್ ವಿತರಣೆ ಮಾಡುವಂತೆ ಆಗ್ರಹಿಸಿ ಸೆಸ್ಕ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಉಪವಿಭಾಗೀಯ ಸೆಸ್ಕ್ ಕಚೇರಿ ಮುಂದೆ ಜಮಾವಣೆಗೊಂಡ ರೈತರು ತಾಲೂಕು ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಬೇವಿನಕುಪ್ಪೆ ಅನಿಲ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸೆಸ್ಕ್ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಸೆಸ್ಕ್ ಎಇ ರವಿಕುಮಾರ್ ಹಾಗೂ ಇ ವಿನುತಾ ಅವರು ಆಗಮಿಸಿ ಸೂಕ್ತ ಭರವಸೆ ನೀಡದ ಹೊರತು ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಬಿಗಿಪಟ್ಟು ಹಿಡಿದರಲ್ಲದೆ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳು ಹಾಗೂ ನೌಕರರನ್ನು ಹೊರಕಳಿಸಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಸಮರ್ಪಕವಾಗಿ ವಿದ್ಯುತ್ ಸರಬರಾಜಾಗದೆ ಲಕ್ಷಾಂತರ ರು ಬೆಲೆ ಬಾಳುವ ಬೆಳೆಗಳು ಒಣಗುತ್ತಿದೆ. ಜೊತೆಗೆ ಮೋಟಾರ್ ಸುಟ್ಟು ಹೋಗುತ್ತಿದ್ದು ರೈತರಿಗೆ ನಷ್ಟ ಉಂಟಾಗುತ್ತಿದೆ. ಜೆಇ ಹಾಗೂ ಲೈನ್ಮನ್ ದೂರವಾಣಿ ಕರೆ ಸ್ವೀಕರಿಸುತ್ತಿಲ್ಲ. ಜೊತೆಗೆ ಬೇಜವಾಬ್ದಾರಿಯಿಂದ ಅವರು ವರ್ತಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಕೂಡಲೇ ಬೆಳಗ್ಗೆ 4 ತಾಸು ಹಾಗೂ ರಾತ್ರಿ ವೇಳೆ 3 ತಾಸು ನಿರಂತರವಾಗಿ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡುವ ಮೂಲಕ ರೈತರ ಬೆಳೆ ಉಳಿಸಬೇಕು. ಜಮೀನಲ್ಲಿರುವ ಟಿಸಿಗಳನ್ನು ರಸ್ತೆ ಬದಿಗೆ ವರ್ಗಾಯಿಸಬೇಕು. ಜೊತೆಗೆ ಜೆಇ ಹಾಗೂ ಲೈನ್ಮನ್ ಬದಲಾವಣೆ ಮಾಡಬೇಕೆಂದು ರೈತರು ಆಗ್ರಹಿಸಿದರು. ಈ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವಿಜಯಕುಮಾರ್ ಅವರು ಸೆಸ್ಕ್ ಎಡಬ್ಲ್ಯೂ ರವಿಕುಮಾರ್ ಜೊತೆ ಚರ್ಚೆ ನಡೆಸಿ ರೈತರ ಒತ್ತಾಯಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿದರು. ಪ್ರತಿಭಟನೆ ರೈತರಾದ ಜವರಪ್ಪ, ಕುಮಾರ, ಶೇಖರ್, ದಿಲೀಪ್, ಚಿಕ್ಕಣ್ಣ, ಆನಂದ್, ಯಜಮಾನ್ ಜಯರಾಮ್, ವಿಜಯಕುಮಾರ್ ಇತರರಿದ್ದರು.
ಕೆಇಬಿಗೆ ರೈತರಿಗೆ ಕರೆಂಟ್ ಕೊಡದೇ ಇರುವ ಕೆಇಬಿಗೆ, ರೈತರಿಗೆ ಕರೆಂಟ್ ಕೊಡದಿರುವ ಕೆಇಬಿಗೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ಅನ್ಯಾಯ, ರೈತರಿಗೆ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೋಲೋ ಭಾರತ್ ಮಾತಾ ಕಿ ಜೈ.
ಇದು 40 ದಿನ, 45 ದಿನ ಆಯ್ತು. ಅಲ್ಲಿದ್ದವಿಂದ ಇವ್ರು ಏನ್ ಮಾಡ್ತಾರೆ?
ಇಲ್ಲೇ ಊಟ ಕೊಡುದು ನಗರದಲ್ಲೇ.
ಆ ಸಂಬಳ ತಗ್ದಾಗಾರ ಇವ್ರು.
ಒಡವೆ ತಗೋ ಅಡ ಇಟ್ಟು ಚೈನು ಮುಳ್ಳಿಲ್ಲ. ಏನೋ ಅಡ ಇಟ್ಬಿಟ್ಟು ಈ ಮೂಲೆ ಕೂತೇವೆ. ಇನ್ನೇನು ಮಾಡವ? ಜನಗಳು ಏನೋ ಒಂದು 20,000, 50,000 ದುಡ್ಡು ಕೇಳಿದ್ರೆ ಜಮೀನ ಸುರುಟಿ ಇಡಪ್ಪ.
ಇಲ್ಲ, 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 ಮಾಡ್ಬೇಕು. ಇವಾಗ ಕೆಲವೊಂದು ಪಿರಿಯಾಪಟ್ಟಣದಲ್ಲಿ 10 ಗಂಟೆ, 8 ಗಂಟೆ ನಿರಂತರವಾಗಿ ಬೆಳಿಗ್ಗೆ ಕರೆಂಟ್ ಕೊಟ್ಟವ್ರೆ. ನಮ್ಮಲ್ಲೂ ಕೊಡಿ ಅನ್ನುವಂಥದ್ದು ನಮ್ಮ ಒತ್ತಾಯ ಆಗ್ಬೇಕು. ನಾವೇ ಹಿಂಗೆ ಬೇಡ, ನಾವು ಆಯ್ತು, ರಾಷ್ಟ್ರ ಆಯ್ತು ಅಂತ ನಿಮಗೂ.
ನಮ್ಮ ಒತ್ತಾಯ ಬೆಳಗಿನ ಸಮಯದಲ್ಲಿ ನಿರಂತರವಾಗಿ 10 ಗಂಟೆ ತ್ರೀ ಫೇಸ್ ವಿದ್ಯುತ್ ಬೇಸಾಯಕ್ಕೆ ಬೇಕೇ ಬೇಕು. ಅದು ನಮ್ಮ ಆಗ್ರಹ ಆಗ್ಬೇಕು. ಆಮೇಲೆ ಅದಕ್ಕೆ ಪೂರ್ವಕವಾಗಿರುವಂಥ ಒಂದು ವ್ಯವಸ್ಥೆನ ಸಂಬಂಧಪಟ್ಟಂತ ಇಲಾಖೆಗಳು ಮಾಡಿಕೊಡ್ಬೇಕು ಅಲ್ವಾ? ಇವಾಗ ಬೇಸಿಗೆನಲ್ಲಿ ಯಥೇಚ್ಛವಾಗಿ ಸೂರ್ಯನ ಶಕ್ತಿ ಸಿಗ್ತದೆ, ಆಯ್ತಾ? ಅದರಿಂದ ವಿದ್ಯುತ್ ಉತ್ಪಾದನೆ ಮಾಡಿ ರೈತರಿಗೆ ಎಷ್ಟು ಅವಶ್ಯಕತೆ ಇದೋ ಅಷ್ಟನ್ನ ಪೂರೈಸಬೇಕು. ಅಂತ ಕೆಲಸಗಳನ್ನ ಮಾಡಿ ಅಂತಾನೆ ಹೇಳ್ತಾ ಇರುವಂಥದ್ದು. ಇದನ್ನ MLA ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ.
ಬಂದಾಗ ಹೇಳ್ತಾರ, ಆಮೇಲೆ ಅವ್ರ ಜವಾಬ್ದಾರಿ ಅವ್ರ್ಗ.
ಇಲ್ಲ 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 ಇಲ್ಲ.
ಬಂದಾಗ ಮಾಮೂಲಿ ಕೇಳ್ತಾರ, ಸಮಸ್ಯೆ ಪರಿಹರಿಸ್ತೀವಿ ಅಂತ.
ಇಲ್ಲ ಇಲ್ಲ, ಅದನ್ನ ಮಾಡ್ಬೇಕು ಇವಾಗ.
ಹಟ್ಟಿಗೆ ಹೋದ್ಮೇಲೆ ಪರಿಹಾರ ಆಯ್ತು ಅಂತ ಅಲ್ಗ.
ಇಲ್ಲ ಇಲ್ಲ, ಒಂದ್ ನಿಮಿಷ.
ಈಗ ಅಣ್ಣ, ನಾನು ಹೇಳ್ದೆ, ಈಗ ನೀವ್ ಹೇಳ್ತಾ ಇದೀರಿ, ಈಗ ನಾನು ನಿನ್ನೆ 12 ಗಂಟೆಲಿ ಉಪ್ಪೆರ್ಚಿರೋದು ಲಾಸು. ಈಗ ಯಾರಣ್ಣ ಆಲೆ ಒಂದ್ ಬ್ಯಾಚ್ ಹೋಯ್ತು. ಅದ್ರಲ್ಲಿ ಸಾಲ್ಗಾರ 25,000 ಅದೇ. ಈಗ 25,000 ಆಗಿ ಮಾರೋದು. ಆಲೆ ಇಷ್ಟದೇ ಉಪ್ಪೆರ್ಚಿದ್ದೀನಿ. ನಾವು ಕೇಳ್ಕತ ಒಂದ್ 2 ಗಂಟೆ ಟೈಮ್ ಮಾರೋ ಕೊಟ್ರೆ 2 ಗಂಟೆ ಟೈಮಲ್ಲಿ ಹೆಂಗಾರ ತಣ್ಣು ಮಾಡ್ಬೋದು.
ಇಲ್ಲ, ಅದನ್ನ ಮಾಡೋಣ, ಅದನ್ನ ಬಗೆಹರ್ಸೋಣ, ಅದನ್ನ ಮಾಡೋಣ, ಅದು ಖಂಡಿತ ಮಾಡೋಣ.
ಅದು ಕೊಡಲ್ಲ ಅಂದ್ರೆ ಹೆಂಗಣ ಪರಿಹಾರ ಹೇಳೋಣ? ಇವ್ರು ಏನು ಎಲ್ಲೇ ಕುಂತಿದ್ರು ಇವ್ರು ನೀವು ಪರಿಹಾರ ಕೊಡಿಸ್ಲಿಕ್ಕೆ ಬಂದಿದ್ದೀರಿ.
ನಮಗೆ ಇವಾಗ ಒಂದ್ ನಿಮಿಷ, ಒಂದ್ ನಿಮಿಷ,
ಇವ್ರು ಎಲ್ಲೇ ಕುಂತಿದ್ರು ಇವ್ರಿಗೆ ಸಂಬಳ. ಈಗ 10:30 11 ಗಂಟೆ ಆಗ್ಬಿಟ್ಟು 12 ಗಂಟೆ ಆದ್ರೂ ಬರೋಬೋದು ಇವ್ರಿಗೆ ಸಂಬಳ ಯಾಕೆ? ಆಯ್ತು, ನಾವ್ ಕೇಳ್ಕೊತಾ ಇರೋದೇನಣ್ಣ, ಈಗ ಪ್ರಾಬ್ಲಮ್ ಆಗೋದಲ್ವಾ? ಒಂದ್ ಗಂಟೆ ಮೂವ್ ಮಾಡ್ಲಿಕ್ಕೆ ಬಿಡೋಣ ಅದೇ ತರ ಇತ್ತ.
ಇವಾಗ ನಿಮ್ಮೆಲ್ಲರ ಬೇಡಿಕೆಗಳನ್ನ ಬಂದಾಗ.
ಎಲ್ಲದ ಈಚೆ ಕಡೆ.
ಬರ್ರಿ ಬರ್ರಿ ಬರ್ರಿ, ಹೊರಗಡೆ ಬರ್ರಿ. ಬನ್ನಣ್ಣ, ಹೊರಗಡೆ ಬರ್ರಿ. ಬನ್ನಣ್ಣ, ಹೊರಗಡೆ ಬರ್ರಣ್ಣ. ಏಯ್, ಒಳಗೆ ಹೋಗ್ಬೇಡಿ ಕಣಣ್ಣ. ಹೊರಗಡೆ ಬರ್ರಿ. ಕದ ಕಳ್ರಿ ದೂರ ಎಲ್ಲ ಹೊರಗಡೆ ಬರ್ರಿ. ಏಯ್, ಒಳಗೆ ಹೋಗ್ಬಿಡ್ರಿ ಯಾರು. ಏ, ಹೊರಗಡೆ ಬರ್ರಿ. ಇವತ್ತು ರಜಾ ಕಣ, ಹೋದ್ರಿ ಅದು ಬಿಲ್ ಕಟ್ಟಿ.
ಎಲ್ಲ ಕಟ್ಟಿ ರಜೆ ಹೋಗ್ರಿ ಎಲ್ಲ ಮನೆಗೆ ಇವತ್ತು.
ಬರ್ರಿ ಬರ್ರಿ.
ಕರೆಂಟ್ ಕೊಡೋದು.
ಕರೆಂಟ್ ಕರೆಂಟ್ ಕೊಡಿದ್ರೆ ಏನ್ ಕೆಲಸ ಮಾಡಿದ್ರಿ ಎಲ್ಲಾರು? ಕರೆಂಟ್ ಕೊಡಿಕಾಗಿಲ್ಲ ಅಂದ್ರೆ ಏನ್ ಕಾಣಿಲ್ಲ ನೀವು?
CM ಅವ್ರು ಬರ್ತಾವ್ರೆ ಅಲ್ಲಿ, ಅವ್ರ ಮೀಡಿಯಾ ಬಿಡು.
ಚಲೋ ಭಾರತ್ ಮಾತಾ ಕಿ! ಚಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರಿಗೆ, ರೈತರಿಗೆ, ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಲ್ಲ, ಕುಡಿ ನೀರ್ ಕೇಳಿದ್ರೆ ಬೇಗ ತಗೋ, ಬೇಗ ತಗೋ ಅಂತ ಕೈ ತೋರ್ತಾನ ನೀನು. ಏಯ್, ಹೊಟ್ಟೆಗೆ ಏನ್ ತಿಂದಿ ನೀನು? ನೀರ್ ಕೇಳಿದ್ರೆ ನೀರ್ ಕೊಡಿಕೆ ಅನ್ನ ಕೊಡ್ತಾರೆ, ನಾಚಿಕೆ ಆಯ್ತು ನಿಮ್ಗೆ ತಿನ್ನಿಕ್ಕೆ. ಅಲ್ಲ ಅಲ್ಲ, ಕೊಡ್ತಾರೆ, ಅನ್ನ ಕೊಡ್ತಾರೆ, ನಾಚಿಕೆ ಆಯ್ತು ನಿಮ್ಗೆ ತಿನ್ನಿಕ್ಕೆ ನಿಮ್ಗೆ.
ಅವ್ರೇ
35 ದಿನದಿಂದ ರೆಡಿ ಮಾಡ್ತಾ ಇದೀವಿ.
1 ಗಂಟೆಗೆ 2 ಗಂಟೆಗ
ಏನೋ
ಕೊಡು ಓಲೆ.
ರೆಡಿ ಮಾಡ್ತೀನಿ.
ಇಲ್ಲ, ಯಾವುದೇ ತರದಲ್ಲಿ ಕೊಟ್ಟಿಲ್ಲ ಅವರು. 8:45 ಯಾವ ಲೆಕ್ಕಾಚಾರ? 9 ಗಂಟೆಗೆ ಹೇಳ್ಬಿಟ್ಟು 8:45 ಯಾಕೆ ಬರಲ್ಲ? ಯಾರು ಯಾರು ಕೇಳಿ ಮಾಡಿದ್ರಿ ನೀವು? ಹಂಗಾರೆ 9 ಗಂಟೆಗೆ ಹೇಳ್ಕೊಡಿ, 8 ಇಲ್ವಾ? ನಡಿ, ತಹಸೀಲ್ದಾರ ಬರ್ರಿ, ಕೇಳಿ ಅವನೇ ಮನೆ ಅರ್ಜಿ ಬರ್ದು ಕೊಡೆ. ಅವನು ಹೇಳಿ ಕೇಳ್ಕೊಂಡ ಸಮಸ್ಯೆಗಳು ಯಾಕೆ ಸಾಲ್ವ್ ಮಾಡಿದ್ರು ತಹಸೀಲ್ದಾರರು? ಓ, ಮೇಲ್ಪಟ್ಟು ಬಂದು ಕೇಳ್ತಾನೆ, ಯಾಕಪ್ಪ ಸಮಸ್ಯೆ ರೈತರು ತೊಂದ್ರೆ ಆಯ್ತು, ಹೆಂಗೆ ಹೆಂಗೆ ಸಮಸ್ಯೆ ಕೇಳ್ತಾರೆ ಅವರೇ. ಬರೀ ಕತೆ ಹೇಳೋದು ಒಂದು ಕತೆ ತಿಂಗಳು ಇವರು. ಟಪಾಲ್ ಸಮಸ್ಯೆ ಸಾಲ್ವ್ ಮಾಡ್ಬೇಕಾಯ್ತಾ? ಹೇಳೋದು ಸಮಸ್ಯೆ ಸಾಲ್ವ್ ಹೋದೆ ಸಾಲ್ವ್ ಹೋದೆ ಅಂದ್ರೆ ಬೇಡ, ಸಾಲ್ವ್ ಹೋದೆ ಸಾಲ್ವ್ ಮಾಡ್ಕೊಂಡು ಕೊಡಿ. ಇದ ನಿರಂತರ ಜ್ಯೋತಿ ಕರೆಂಟ್ ಕೊಡಿ ನಮ್ಗೆ. ಬೆಳಕು ಬೇಕು ಕೊಟ್ಟಿದ್ರು ಕರೆಂಟ್ ಅವರು.
ನೀನೇನ್ ಮಾಡಬೇಡ, ಆಟೋಮೆಟಿಕ್ ಆನ್ ಮಾಡಿ.
ಹೆಂಗ್ ಕೊಟ್ಟಿದ್ರು ಕರೆಂಟ್ ಇವ್ರು ತ್ರಿಪಸಲೆ? ನಿರಂತರ ಜ್ಯೋತಿ ಹೆಂಗ್ ಕೊಟ್ಟಿದ್ರು ಇವರು?
ಈಗ ಅವ್ನ್ ಕೆಲಸ.
11 ಗಂಟೆ ಆದ್ರೂ ಬರದಿರುವ ಹೀಗೆ. ಅಯ್ಯಯ್ಯೋ ಅಯ್ಯಯ್ಯೋ, ರೈತರನ್ನು ಕಾಯಿಸುತ್ತಿರುವ ಕೆಇಬಿ
ಅಧಿಕಾರಿಗಳಿಗೆ, ರೈತರನ್ನು ಕಾಯಿಸುತ್ತಿರುವ ಕೆಇಬಿ ಅಧಿಕಾರಿಗಳಿಗೆ, ರೈತರನ್ನು ಕಾಯಿಸುತ್ತಿರುವ ಕೆಇಬಿ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಮ್ಮದು ನಮ್ಮದು. ಇಲ್ಲ ಸರ್, ನಮ್ಗಿಂತ ಅವ್ರಿಗೆ ಮೀಟಿಂಗ್ ಹಾಕ್ಸಾರ. ನಮ್ಗೆ ಈ ಫೋಟೋ ಒಂದ್ 40 ದಿನದಿಂದ ಏನ್ ಕರೆಂಟ್ ಕೊಟ್ಟಿದ್ದೀರಿ ರಿಪೋರ್ಟ್ ತೋರ್ಸಿ ನೋಡಿ. 40 ದಿನ, ಮೊನ್ನೆ ಎಲ್ಲ 40 ದಿನದಿಂದ ರಿಪೋರ್ಟ್ ತೋರ್ಸಿ ನೋಡಿ.
3 ದಿನದಿಂದ 3 ದಿನದಿಂದ 10 ನಿಮಿಷನೂ ಕರೆಂಟ್ ಇಲ್ಲ ನಮ್ಗೆ, 10 ನಿಮಿಷನೂ ಇಲ್ಲ.
ನೀವು
ಯಾರು ಒಬ್ಬರು ಮಾತಾಡ್ರಪ್ಪ.
ಟೈಮಿಂಗ್ಸ್ ಬಗ್ಗೆ ನಾವು ತಲೆ ಕೆಡ್ಸ್ಕೊತಲ್ಲ, ಟೈಮಿಂಗ್ಸ್ ಬಗ್ಗೆ ತಲೆ ಕೆಡ್ಸ್ಕೊತಲ್ಲ. ನೀವು 40 ದಿನದಿಂದ ನಮಗೆ ರೈತರಿಗೆ ಯಾವ್ದು ಬರ್ಗಂಡ ಫಿಲ್ಟರ್ ಎಷ್ಟು ಗಂಟೆ ಟೈಮ್ ಕರೆಂಟ್ ಕೊಟ್ಟಿದ್ದೀರಿ ಏನದು ಕರೆಕ್ಟಾಗಿ ನೋಡಿ. ಎಲ್ಲ ನಿಮ್ ಲೈನ್ ಮ್ಯಾನ್ ಎಲ್ಲ ರೀ, ನಿಮ್ ಜೈ ಎಲ್ಲ ರೀ. ನಿಮ್ಗಿಂತ ಮೊದಲು ಯಾರು ಬರ್ಬೇಕು? ಜೈ ಬರ್ಬೇಕು, ಯಾರು ಬರ್ಬೇಕು ಇಲ್ಲಿಗೆ? ಕರೆಂಟ್ ತೆಗ್ದವ್ರೆ. ನಮ್ಗೆ ಒಂದಿನ, 2 ದಿನ, 3 ದಿನ ಪರಿಹಾರ ಬೇಕಾಗಿಲ್ಲ. ಮಾಡಿದ್ರೆ ಶಾಶ್ವತ ಪರಿಹಾರ ಮಾಡ್ತೀವಿ ಅಂದ್ರೆ ಮಾಡ್ಕೊಡಿ. ಶಾಶ್ವತ ಪರಿಹಾರ ಇಲ್ಲ ಅಂದ್ರೆ ನಾವು ಹೋಗಲ್ಲ, ಕದಲಲ್ಲ. ನಾವು ಅನುಭವಿಸಕ್ಕಾಗಲ್ಲ, ನೋವು ಅನುಭವಿಸುತ್ತವೆ. ನೋವು ಎಷ್ಟು ಅನುಭವಿಸ್ತವೆ ಅಂದ್ರೆ ಎಲ್ಲ ಇಲ್ಲಿ ಕುಂತಿರೋರೆಲ್ಲ ಲಕ್ಷಗಟ್ಟಲೆ ಸಾಲ ಮಾಡಿದ್ದಾರೆ. ಇಲ್ಲ ಸರ್, ಸರ್, ನಮ್ಗೆ
ಸಮಸ್ಯೆ
ಎಷ್ಟು ದಿನ ಆಗ್ಬೋದು ಸರ್?
ಮಿನಿಮಮ್ ನಮಗೆ ಎಷ್ಟು ದಿನ ಬೇಕಾಗಿಲ್ಲ. 40 ದಿನದಿಂದ ಕಂಟಿನ್ಯೂಸ್ ನಮ್ಗೆ ಭಾರಿ ಹಿಂಸೆ ಕೊಟ್ಟಿದ್ದೀರಿ. ಅದು ನೀವು
40 ದಿನ.
ನಾನು ಹೇಳೋದು ಅರ್ಧ ಗಂಟೆ ಕಾಲು ಗಂಟೆ ಕರೆಂಟ್ ತಗೊಂಡು ನಾವು ಏನ್ ಮಾಡ್ಬೇಕು ಹೇಳ್ರಿ ಅಷ್ಟೇ, ಏನು ಬೇಡ.
ಈಗ ಆಯ್ತು,
ಅರ್ಧ ಗಂಟೆ ಅಷ್ಟೇ.
ಮೂನಾರ ಮಾಡಿದ್ದಾರಾ?
ಆಮೇಲೆ ಇಲ್ಲಿ ಹೇಳ್ತೀನಿ ಕೇಳಿ ಸರ್, ನನಗೂ ಕೆಲವು ಮಾಹಿತಿ ಗೊತ್ತವೆ. ನೀವು ಇನ್ನೊಂದು ಸ್ಟೇಷನ್ ಆಗೋವರೆಗೂ ನಮ್ಗೆ ಇದೇ ಪ್ರಾಬ್ಲಮ್ ಅನ್ನೋದು ಈಗ ನನ್ಗೆ ಇವ್ರಿಗೆ ಯಾರಿಗೂ ಗೊತ್ತಿದ್ದವ್ರ ವಿಚಾರ ನನಗೆ ಗೊತ್ತಾಯ್ತು. ಇನ್ನೊಂದು ಸ್ಟೇಷನ್ ನೀವು ಮಾಡ್ಬೇಕಾದ್ರೆ 10 ವರ್ಷ ತಗೋತೀರಾ, ಇಲ್ಲ ಅವ್ರು ಇವರೆಲ್ಲ ರಿಟೈರ್ಡ್ ಆಗಬೇಕು, ಇಲ್ಲ ನೀವೇ ರಿಟೈರ್ಡ್ ಆಗೋದಿರೋ, ಅದಕ್ಕೆ ಏನಾದ್ರು ನಮ್ಗೊಂದು ಒಳ್ಳೆ ವ್ಯವಸ್ಥೆ ಮಾಡ್ಕೊಡಿ ದಯಮಾಡಿ. ಈಗ ನೀವು ಮಧ್ಯಾಹ್ನ ಕರೆಂಟ್ ಕೊಡ್ತಿದ್ರಿ, ಈಗ ಹೋಯ್ತಾಯ್ತು. ಆಮೇಲೆ ನೀವು ಸಾಯಂಕಾಲ ಯಾವಾಗಲೂ ಹೋಯ್ತಿತ್ತು, ಈಗ ಬೆಳಗ್ಗೆ
ಟೈಮಿಂಗ್ ಹೇಳ್ಕೊಡ್ತೀನಿ. ಟೈಮಿಂಗು 3 ಬ್ಯಾಚಲ್ಲಿ ಕೊಡೋದ್ರಿಂದ 2 ಆದಮೇಲೆ ಒಂದು ಸತಿ ನಿಮಗೆ ಬೆಳಗ್ಗೆ ಕರೆಂಟ್ ಬಂದೇ ಬರುತ್ತೆ.
ಸರಿ ಸರ್, ಓಕೆ, ಬರ್ಲಿ ಸರ್, ಬರ್ಲಿ. ಎಷ್ಟು ಗಂಟೆ ನೀವು ಕರೆಂಟ್ ಕೊಡೋದು? ಮೊದಲೆಲ್ಲ ಎಷ್ಟು ಗಂಟೆ ಕೊಡ್ತಿದ್ದೆ?
ಅದೇ ಬೆಳಗ್ಗೆ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ಸಲ ತೊಂದರೆ ಆಯ್ತದೆ, ಕೊಡಕ್ಕೆ ಆಗಲ್ಲ ಅಂದ್ಬಿಟ್ಟು ನಮ್ಗೆ ಬೆಳಿಗ್ಗೆ ಫುಲ್ ಬೆಳಿಗ್ಗೆನೆ ಕೊಟ್ಬಿಟ್ಟಿದ್ರಿ. ನನಗೂ
ಸರ್, ನಿಮ್ ಲೈನ್ ಮ್ಯಾನ್ ಕೆಲಸಗಳು ನಾವು ಮಾಡ್ತಾವೆ. ಯಾರು ಬೆಳಿಗ್ಗೆ ಎತ್ತಿ 7 ಟಿಕೆಟ್ ಕಟ್ಟಾಗದೆ TC ಮೇಕತ್ ನಾನು 7 ಟಿಕೆಟ್ ಹಾಕ್ಬಿಟ್ಟು ಬಂದಾನೆ.
ಬಟ್ ಬೆಳಗ್ಗೆ
ಯಾಕೆಂದ್ರೆ ನಿಮ್ಮವರು ಅಷ್ಟೊತ್ತಿಗೆ ಎದ್ದು ಬರಲ್ಲ, ನೀವು ಎದ್ದು ಬರೋದಕ್ಕೆ ಕರೆಂಟ್ ಹೋಗಿರ್ತದೆ. TC ಮೇಕತ್ತಿ ನಾನು 7 ಟಿಕೆಟ್ ಹಾಕನೆ, ನಾನು ಸತ್ರ ನನ್ನ ಹೆಂಡತಿ ಮಕ್ಳಿಗೆ ಯಾರು ಜವಾಬ್ದಾರಿ?
ಕೊಡ್ತಾರೆ 5 ಲಕ್ಷ ಆಮೇಲೆ.
ಕಳ್ತೀರಾ ಆಗ ಕೆಲಸ ಮಾಡಿಕೆ?
ಫಸ್ಟ್
ಹಾಕ್ಲೇಬೇಕಣ್ಣ.
ಸಮಸ್ಯೆ ಆಯ್ತದೆ ಗೊತ್ತಾ? ಬೆಳಕು ಅದೇ ನಮ್ಮ ಲೈನ್ ಮೇಲೆ ಎಲ್ಲಿ ಸುತ್ತಾಡಿದ್ರು ಆಗ್ತದೆ.
ಏ ಇಲ್ಲ ಅಣ್ಣ, ಜೈ ಚೇಂಜ್ ಆಗ್ಬೇಕು ಮೊದಲು. ಇಲ್ಲಿ ನಮ್ಮ ಫೀಲ್ಡ್ ಅದು ಬನಘಟ್ಟ ಫಿಲ್ಟರ್ ಜೈ ಚೇಂಜ್ ಆಗ್ಬೇಕು. ಲೇಡೀಸ್ಗೆ ನಾವು ಯಾವ ಟೈಮಲ್ಲಿ ಫೋನ್ ಮಾಡಿಕ್ ಆಗಲ್ಲ ಸರ್. ನಿಮ್ಗೆ ತಿಳಿದಂಗೆ ಮಧ್ಯರಾತ್ರಿ ನಾವು ಲೇಡೀಸ್ ಫೋನ್ ಮಾಡ್ಬೋದು.
ಕೇಳೋದಿಲ್ಲ. ಅವ್ರು ತೊಂದರೆ ಆಗೋದಾದ್ರೆ ಅವರೇ ಬೇಕಾದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿ, ನಮ್ಗೇನು ಸಮಸ್ಯೆ ಇಲ್ಲ. ಆಮೇಲೆ ಇನ್ನೊಂದು ಬೇಡಿಕೆ ಯಾವ್ದು ಹೇಳಿದ್ರಿ?
ಇದೆ ಲೈನ್ ಮ್ಯಾನ್.
ಅದೇ ಇವಾಗ ಸಾಕಷ್ಟು ಇವಾಗ ಏನಾಗ್ತಾ ಇದೆ ಅಂತಂದ್ರೆ, ಇವಾಗ ಈ ಥರದ್ದು ವ್ಯತಿ ಸಮಸ್ಯೆಗಳು, ಇವಾಗ ಮರಗಳು ಬೆಳ್ಕೊಂಬಂದಿರ್ತದೆ, ಒಂದ್ರ ಮೇಲೆ ಒಂದು ಕುತ್ಕೊಂಡಿರ್ತದೆ, ವೈರ್ ಮೇಲೆ.
ಇವಾಗ ನಮಗೆ 20 ಜನ ಗ್ಯಾಂಗ್ಮನ್ ಅಂತ ಔಟ್ಸೋರ್ಸಿಂಗ್ ಕೊಟ್ಟಿದ್ದಾರೆ. ಸೆಕ್ಷನ್ ವೈಸ್ ಐದೈದು ಜನನ ಡಿವೈಡ್ ಮಾಡಿದ್ದಾರೆ. ಈಗ ಪಾಸ್ಟ್ 2 ತಿಂಗಳಿಂದ ಎರಡು ಸತಿ ಕೊಟ್ಟಿದ್ದಾರೆ PH application. ನಾವು ಏನು ಮಾಡ್ದೆ, ಮೊದಲನೇ ಹಂತದಲ್ಲಿ ಯಜ್ಞವೇ ಮಾಡ್ಕೊಬಂದಿದ್ದೀವಿ, ನಿರಂತರ ಜೊತೆಗೆ ಮಾಡ್ಕೊಂಡಿದ್ದೀವಿ. ಈಗ IP ಲೈನ್ಗಳು ಸಿಂಗಲ್ ಮಾಡ್ಕೊತೀವಿ. ಅಡಿಷ್ನಲ್ 10 ಮೆಂಬರು ನಾಳೆಯಿಂದನೇ OM ಹಾಕೊಡ್ತೀನಿ. ಇವತ್ತು ಬೇರೆ ಕಡೆ ಹೋಗ್ಕೊಂಡಿರ್ತಾರೆ ಕೆಲಸಕ್ಕೆ. ಆ ಪರ್ಟಿಕ್ಯುಲರಲ್ಲಿ ಲೋಡ್ ಶೆಡ್ಡಿಂಗ್ ಟೈಮಲ್ಲಿ ಜನರಲ್ ಮಾಡ್ತೀವಿ. ಸಣ್ಣ ಪುಟ್ಟ ಏನಿದೆ ಆ್ಯಕ್ಚುಲಿ ಇವತ್ತು ಎರಡು ಕಡೆ ಫಾಲ್ಟ್ ಆಗಿದೆ, ಸಿಗ್ತಾ ಇಲ್ಲ ಓವರ್ ಕರೆಂಟ್. ಆ ಥರ ಆಗ್ದಿರಂಗೆ ನೆಕ್ಸ್ಟು ನಾವು
ಸರ್, ವೋಲ್ಟೇಜ್ ಬರೀ 200 ಇರೋದು, 200.
ಏನು ನಮಗೆ 40-45 ದಿನದಿಂದ ಈ ಬನಘಟ್ಟ ಫಿಲ್ಟ್ರಿಗೆ ಮಿನಿಮಮ್ ದಿನಕ್ಕೆ ಅರ್ಧ ಗಂಟೆ ಟೈಮಿಂದ 1 ಗಂಟೆ ಟೈಮ್ ಕರೆಂಟ್ ಕೊಡ್ತಾ ಇಲ್ಲ. ನಾವು ಕೇಳಿದ್ರೆ ಯಾರೂ ಫೋನ್ ಪಿಕ್ ಮಾಡ್ತಾ ಇಲ್ಲ. ಯಾವುದೇ ಲೈನ್ ಮ್ಯಾನ್ಗಳಲ್ಲಿ, ಯಾವುದೇ AEE ಆಗಲಿ, ಯಾವುದೇ ಜೈ ಆಗಲಿ not reachable ಮಾಡ್ಕೋತಾರೆ. ನಮ್ಮ ಫೋನ್ಗೆ ರೆಸ್ಪಾನ್ಸಿಬಲ್ ಮಾಡ್ತಾಯಿಲ್ಲ. ನಾವು ಕೇಳಷ್ಟು ಕೇಳ್ದೋ, ಎಲ್ಲ ಇದು ಮಾಡ್ದೋ. ನಾವು ಎಲ್ಲ ಎಲ್ಲ ಇಲ್ಲಿ ಬೆಳೆ ಮಾಡಿರೋದು ಎಲ್ಲ ನಾವು ಎಲ್ಲ ಉಪ್ಪಾಕವಿ, ಕೊತ್ತಂಬರಿಗೆ ಉಪ್ಪು ಹಾಕವ್ರೆ, ಇದು ಎಲ್ಲದಕ್ಕೆ ತರಕಾರಿಗಳಿಗೆಲ್ಲ ಉಪ್ಪು ಹಾಕೋದ್ರೆ ಕರೆಂಟ್ ಇಲ್ಲ. ನಾವು ಕೇಳಿದ್ರೆ ಯಾರು ರೆಸ್ಪಾನ್ಸಿಬಲ್ ಮಾಡಿ ಇಕ್ಕಿಲ್ಲ. ಆಮೇಲೆ ತೆಗೆದು ಕರೆಂಟು ನಮ್ಗೆ ಎಕ್ಸ್ಟ್ರಾ ಕೊಡಲ್ಲ. ಏನು ಮಿನಿಮಮ್ ಒಂದು 10 ನಿಮಿಷ ಕರೆಂಟ್ ಕೊಡ್ತಾವ್ರೆ ನಮಗೆ. ನಮಗೆ ಅದು ಭಾರಿ ಹಿಂಸೆ ಆಯ್ತದೆ. ನಮ್ಮ ಬನಘಟ್ಟ ಫಿಲ್ಟ್ರ ಫುಲ್ಲು ಹತತ್ಲೆ ಮಾಡಾಕ್ಬಿಟ್ಟವ್ರೆ. ಈಗ 40 ದಿನ ಆಗದೆ ಇವತ್ತಿಗೆ ಮಿನಿಮಮ್ ನಾವು ಲೆಕ್ಕನೇ ಹಾಕೊಂಡಿದ್ದೀವಿ ಯಾವಾಗ್ಲಿಂದ ಅಂತ. ಈ AEE ಮತ್ತು ಈ ಜೈ ಬತ್ಲೆ ನಮ್ಮ AEE ಮತ್ತು ನಮ್ಮ ಬನಘಟ್ಟ ಜೈ ಮತ್ತು ಈ ಇಷ್ಟು ತೊಂದರೆ ಆಗಿದೆ ನಾವು ಯಾವತ್ತೂ ನೋಡಿಲ್ಲ. ಅಷ್ಟು ತೊಂದರೆ ಕೊಡ್ತಾವ್ರೆ ಇವ್ರು 40 ದಿನದಿಂದ. ನಮಗೆ ಶಾಶ್ವತ ಪರಿಹಾರ ಆಗಗಂಟ್ಲು ನಾವು KEB office ಬಿಟ್ಟು ಎದ್ದೋಗಲ್ಲ. ನಮಗೆ ಈಗ ಕಿಟ್ಟಣ್ಣವ್ರು ಬಂದು ಏನೋ ರೆಡಿ ಮಾಡವಿ ಅಂತ ನಮಗೆ ರೆಡಿ ಮಾಡೋದು ಒಂದಿನ ಎರಡು ದಿನ ಇದು ಬೇಡ, ಪರಿಹಾರ ಬೇಡ, ಶಾಶ್ವತ ಪರಿಹಾರ ಆಗ್ಬೇಕು ನಮಗೆ. ಶಾಶ್ವತ ಪರಿಹಾರ ಮಾಡಾದ್ಮೇಲೆ ನಾವು ಈ ಕೈದ ಚಳುವಳಿ ಕೈ ಬಿಡ್ತೀವಿ. ಅಲ್ಲಿವರೆಗೂ ಚಳುವಳಿ ಕೈ ಬಿಡಲ್ಲ. ಅದರಿಂದ ನಮ್ಮ ಬೇವಿನಕುಪ್ಪೆ ಗ್ರಾಮಸ್ಥರುಗಳು ಎಲ್ಲ ಬಂದು ಸೇರ್ಕೊಂಡವ್ರೆ, ಯಜಮಾನರುಗಳು, ಗ್ರಾಮಸ್ಥರುಗಳು ಮತ್ತು ಎಲ್ಲ ಲೀಡ್ರುಗಳು ಬಂದು ಸೇರ್ಕೊಂಡವ್ರೆ. ನಾವು AEE ಆಗಲೇ ನೋಡಿ ಎಷ್ಟು ಗಂಟೆಗೆ ಬರಬೇಕು, 9:30 10 ಗಂಟೆಗೆ ಬಂದು ಡ್ಯೂಟಿಗೆ ಅಟೆಂಡ್ ಆಗಬೇಕು. 11 ಗಂಟೆ ಆದರೂ ಯಾರು AEE ಅಲ್ಲಿ ಜೈ ಅಲ್ಲಿ ಯಾರು ಕಣ್ಣು ಕಾಣ್ತಲ್ಲ. ಯಾರು ಇದು ಟೌನ್ ಜೈ ಕಿಟ್ಟಣ್ಣ ಒಬ್ರು ಬಿಟ್ರೆ ಯಾರು ನಮ್ಗೆ ಕಣ್ಣು ಕಾಣ್ತಲ್ಲ ನೋಡ್ರಿ ಬೇಕಾದ್ರೆ.
ಅವ್ರೊಬ್ರು ಬಿಟ್ರೆ ಯಾರು ನಮ್ಮ ಕಣ್ಣು ಕಾಣ್ತಾ ಇಲ್ಲ. ನಾವು ಅವ್ರು ಬಂದು ಇದು ಮಾಡಗಂಟ, ಇಲ್ಲಿ ಬಂದು ನಮಗೆ ಪರಿಹಾರ ಇದು ಮಾಡಗಂಟು ನಾವು ಇಲ್ಲಿಂದ ಬಿಟ್ಟು ಕದಲಲ್ಲ. ಇನ್ನೊಂದು 10 ನಿಮಿಷ ನೋಡ್ತೀವಿ. ಇನ್ನು 10 ನಿಮಿಷದಲ್ಲಿ ಏನಾದ್ರು ಅವ್ರು ಬರ್ಲಿಲ್ಲ ಅಂದ್ರೆ ನಾವು ರಸ್ತೆ ತಡೆ ಮಾಡ್ತೀವಿ. ಇಲ್ಲೇ ಮುಂದೆಗಡೆನೆ ರಸ್ತೆ ತಡೆ ಮಾಡ್ತೀವಿ. ಆವಾಗ ಮುಂದೆ ಏನು ಕಾನೂನು ಕ್ರಮ ಜರುಗಿಸ್ತಾರೆ ಅವ್ರು ಜರುಗಿಸ್ಕೊಳ್ಳಿ. ನಾವು ಜೈಲ್ಗೆ ಹೋಗಿಕ್ಕೂ ರೆಡಿ ಆಗವಿ. ಈಗ ಹೆಂಗಿದ್ರು ಈಗ ಮನೇಲಿ ಒಣಗ್ ತಗೊಂತವಿ, ಜೈಲಲ್ಲೇ ಹೋಗಿ ಒಣಗ್ ಬಿಡೋದ? ಜೈಲ್ಗೆ ಹೋಗಿಕ್ಕೂ ರೆಡಿ ಆಗವಿ. ನಾವಂತೂ ಕೈ ಬಿಡಲ್ಲ. ಇದು ಚಳುವಳಿಯ ಬಂದು AEE ಮತ್ತೆ ಈ ಬರೋ ಗಂಟಂತೂ ನಾವು ಬಿಟ್ಟೋಗಲ್ಲ. ಈ ಬಂದು ನಮ್ಗೆ ಏನು ಪರಿಹಾರ ಅದೇನು ಮಾಡ್ಕೊಡ್ತಾರೆ, ನಮ್ಗೆ ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕು. ಮಾಡ್ಕೊಟ್ಟು ಹೋಗಂಟು ನಮ್ಮ ಚಳುವಳಿ ಕೈ ಬಿಡಲ್ಲ.
ಫೀಡ್ರು ಓವರ್ಲೋಡಲ್ಲಿ ಬೆಳಿಗ್ಗೆ ಎರಡು ಸತಿ ಇಂಟ್ರಪ್ಷನ್ ಆಗಿ,
ಏ ಮಾವ, ಆ ಮಾವ.
ಅದೇ ಓವರ್ಲೋಡ್ ಫೀಡ್ರಿಂದ ಅವ್ರಿಗೆ ಬೆಳಗ್ಗೆ ಇಂಟ್ರಪ್ಷನ್ ಆಗಿತ್ತು. ನೈಟು ಫಸ್ಟ್ ಬ್ಯಾಚಲ್ಲಿ ಕೊಡೋದ್ರಿಂದ ನೈಟ್ 8 ಗಂಟೆ ಮತ್ತು ಬೆಳಗ್ಗೆ 4:45ಗೆ ಚಾರ್ಜ್ ಮಾಡೋದ್ರಿಂದ ಇಂಟ್ರಪ್ಷನ್ ಅಟೆಂಡ್ ಮಾಡೋದಕ್ಕೆ ಲೇಟ್ ಆಗಿದೆ. ಅದನ್ನು ಬಗೆಹರಿಸ್ಕೊಡೋ ಭರವಸೆ ಕೊಟ್ಟಿದ್ದೀನಿ.
ಹೇಳಿ ಹೇಳಿ.
ಇವತ್ತು ಸಪ್ರೇಟಾಗಿ ಮಾನ್ಸೂನ್ ಗ್ಯಾಂಗ್ಮ್ಯಾನ ಎಕ್ಸ್ಟ್ರಾ ಅಡಿಷ್ನಲ್ ಹಾಕ್ಬಿಟ್ಟು ಆ ಫೀಡ್ರ್ ಮೇಂಟೆನೆನ್ಸ್ ಮಾಡ್ಕೊಡ್ತೀವಿ. ಅದು ಬನಘಟ್ಟ IP ಫೀಡ್ರನ್ನ ಓವರ್ಲೋಡ್ ಬಗೆಹರಿಸ್ಕೊಡ್ತೀವಿ.
ಮೇಡಮ್, LC ಅಂತ ಸಣ್ಣ
ಅದು ಬಿಟ್ಟರೆ ಇತರೆ ಕಬ್ಬಣದ ಕಂಬ TC ಬದಲಾವಣೆ ಹೇಳಿದ್ದಾರೆ.
ಆಯ್ತು, ಕೊಡ್ತಾರೆ.
ಸಿಂಗಲ್ ಪೋಲ್ ಇರೋದು ಡಬಲ್ ಪೋಲು, ಅದು ಯಾವುದ್ಯಾವುದು ಎಮರ್ಜೆನ್ಸಿ ಇದೆ ಅದು ನೋಡಿ ಮಾಡ್ಕೊಡ್ತೀವಿ ಎಷ್ಟು ಬೇಕಾಗುತ್ತೆ. ಆ ಬಷನ್ ಆಗಿರೋದಕ್ಕೆ ನಮಗೆ ಇಂಟ್ರಪ್ಷನ್ ಅವರ್ಸ್ ಬಿಟ್ಟು ಹೊರತುಪಡಿಸಿ ಆ ಟೈಮಿಂಗ್ನ ಬೇರೆ ಟೈಮಲ್ಲಿ ಕೊಡೋಕ್ಕಾಯ್ತಲ್ಲ. ಅದು ನಮ್ಮ ಮೇಲಧಿಕಾರಿಗಳಿಗೆ ಮಾತಾಡ್ಬಿಟ್ಟು ಫೀಡ್ರಿ ಇಂಟ್ರಪ್ಷನ್ ಆಗಿದ್ದ ಅವರ್ಸ್ನ ಸಪ್ರೇಟಾಗಿ ಮತ್ತೆ ಕೊಡ್ಸೋ ಥರ ವ್ಯವಸ್ಥೆ ಮಾಡ್ತೀವಿ.
ರೈತರುಗಳು ಕಂಪ್ಲೇಂಟ್ ಹೇಳ್ತಾ ಇರೋದು 24 ಗಂಟೆ ಕಂಟಿನ್ಯೂಟಿ ತೆಗೆದುಬಿಡ್ತಾರೆ, ಮತ್ತೆ ಅದನ್ನು ಕಂಟಿನ್ಯೂ ಕೊಡಲ್ಲ, ಒಂದು 2 ಗಂಟೆನೂ
ಗುಣಮಟ್ಟದ ಕರೆಂಟ್ ಇಲ್ಲ ಅಂತವ್ರೆ.
ಇಲ್ಲ, ಅದೇ ಮೂರು ಬ್ಯಾಚ್ ಮೂರು ಹಂತದಲ್ಲಿ ನಾವು ಕೊಡ್ತಾ ಇದ್ದೀವಿ.
ಕೊಡಲ್ಲ.
ಬೆಳಗ್ಗೆ ಒಂದು, ಮಧ್ಯಾಹ್ನ ಮೂರು ಬ್ಯಾಚಲ್ಲಿ IP ಕೊಡ್ತಾ ಇದ್ದೀವಿ. ಮೂರು ಬ್ಯಾಚಲ್ಲೂ ಏನಾಗುತ್ತೆ, ಫಸ್ಟ್ ಬ್ಯಾಚ್ ಬಂದು ನೈಟ್ 7:45ರಿಂದ 3 ಅವರ್ ಕೊಡ್ತೀವಿ, ಮತ್ತು ಬೆಳಗ್ಗೆ 5:45ರಿಂದ ಕೊಡ್ತೀವಿ. ಹಂಗಾಗಿ ರಾತ್ರಿ ಹೊತ್ತೇ ಅದು ಇಂಟ್ರಪ್ಷನ್ ಆದಾಗ ನಮ್ಗೆ ಅಟೆಂಡ್ ಆಗೋಕ್ಕೆ ಲೇಟ್ ಆಗಿದೆ. ಅದನ್ನು ಟೈಮಿಂಗು ನೆಕ್ಸ್ಟ್ ವೀಕಲ್ಲಿ ಚೇಂಜ್ ಮಾಡಿಸ್ಕೊಡ್ತೀವಿ.
ಸರ್, ಗುಣಮಟ್ಟದ ಕರೆಂಟ್ ಕೊಡ್ತಾ ಇಲ್ಲ ಅಂತೇಳಿ ರೈತರ ಆರೋಪ.
ಅಲ್ಲ, ಗುಣಮಟ್ಟದ್ದು ಸರಿ ಹೋಗುತ್ತೆ. ಅದು ವೋಲ್ಟೇಜ್ ಪ್ರಾಬ್ಲಮ್ ಹೇಳಿದ್ದಾರೆ, ಅದು ಬಗೆಹರಿಸ್ಕೊಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ.
ವೋಲ್ಟೇಜ್ ಅದನ್ನ ಸರಿ ಮಾಡಿಸ್ತೀವಿ. ಲೋಡಿಂಗ್ ಓವರ್ಲೋಡ್ ಆಗ್ತಾ ಇದೆ, ಅದನ್ನು ಸರಿ.
ಸರ್, ಇನ್ನೇನು.